ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ನಮ್ಮ ರಾಜ್ಯದ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಅವರು ಇಂದು ಬೀದರ್ ಪ್ರವಾಸವನ್ನ ಕೈಗೊಂಡಿದ್ರು. ಬೀದರ್ನಲ್ಲಿರುವಂತಹ ಐತಿಹಾಸಿಕ ಸ್ಮಾರಕಗಳು, ಐತಿಹಾಸಿಕ ದೇವಾಲಯಗಳಿಗೆ ಇವತ್ತು ಭೇಟಿಯನ್ನ ನೀಡಿದ್ರು. ಅದೇ ರೀತಿಯಲ್ಲಿ ಬೀದರ್ನ ಮಂಗಲ್ಪೇಟ್ನಲ್ಲಿರುವಂತಹ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ ಕೇಂದ್ರ ಚರ್ಚ್ಗೆ ಇವತ್ತು ಭೇಟಿಯನ್ನ ನೀಡ್ತಾರೆ. ಅವರ ಜೊತೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಗೌಸುದ್ದೀನ್ ಅವರು, ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು ಮತ್ತು church committee, Saint Paul Methodist ಚರ್ಚ್ನ ಕಮಿಟಿಯವರು, ಡಿ ಎಸ್ ಅವರು ಸೇರಿದಂತೆ ಆ ಸಭೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಅನಿಲ್ ನಿಡೋದ, ಸಮಾಜ ಚಿಂತಕರು, ಕ್ರೈಸ್ತ ಸಮಾಜದ ಹಿತಚಿಂತಕರಾದಂಥವರು ಅನಿಲ್ ನಿಡೋದ ಅವರು ಅವರಿಗೆ ವಿಶೇಷ ಸನ್ಮಾನವನ್ನು ಗೈದರು.
ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಮೆಥೋಡಿಸ್ಟ್ ಚರ್ಚಿಗೆ ನಾವು ಸೌಹಾರ್ದ ಭೇಟಿ ಕೊಟ್ಟಿದ್ದೇವೆ. ಪುಟ್ಟ ಸಮಾಜ ಪ್ರೀತಿಪೂರ್ವಕ ಸ್ವಾಗತಿಸಿ, ನಮ್ಮನ್ನು ಆದರ ಗೌರವಿಸಿ, ನಮ್ಮ ಪ್ರಾರ್ಥನೆ ಕೂಡ ಇದು ಮಾಡಿದ್ದಾರೆ. ಆದ ಕಾರಣ ಈ ಒಂದು ಸಮ- ಸಮಾಜ, ಬಹುಶಃ ಪ್ರೊಟೆಸ್ಟೆಂಟ್ ಸಮಾಜ ನಮ್ಮ ರಾಜ್ಯದ ವಿವಿಧ ಕಡೆಗಳಲ್ಲಿ ಶೈಕ್ಷಣಿಕವಾಗಿಯೂ, ಆರೋಗ್ಯವಾಗಿಯೂ ಮತ್ತು ನಿಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ, ಆ, ಶಿಕ್ಷಣ ಕ್ಷೇತ್ರ ಎಲ್ಲ ರೀತಿಯ ದೊಡ್ಡ ಮಟ್ಟದ ಕೊಡುಗೆಯನ್ನು ನಮ್ಮ ಸಮಾಜ ಮತ್ತು ರಾಜ್ಯಕ್ಕೆ ಕೊಟ್ಟಿದೆ ಅಂತ ಯಾರು ಮರೀಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಆ ಒಂದು ವಿಚಾರ ಇಟ್ಕೊಂಡು ನಾವೆಲ್ಲ ಪ್ರೀತಿ
ಸರ್, ಒಂದಿಷ್ಟು ಬೇಡಿಕೆಯನ್ನ ನಿಮ್ಮ ಮುಂದೆ ಇಟ್ಟಿದ್ರು ಸರ್. ಇವತ್ತು ಆ ಬೇಡಿಕೆ ಕುರಿತು ಏನನ್ನ ಆಶ್ವಾಸನೆ ನೀಡಿದ್ರು?
ಸ್ಥಳೀಯ ಮಟ್ಟ ಶಾಸಕರ ಜೊತೆ, ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮತ್ತು ಮಂತ್ರಿಗಳ ಜೊತೆ ಇವರೇನೆಲ್ಲ ಬೇಡಿಕೆ ಮಾತಾಡಿಕೊಂಡು ನಾವೆಲ್ಲರೂ ಕೂಡ ಸೇರಿ ಅವರಿಗೆ ಸಹಕಾರ ಕೊಡ್ತೇವೆ. ಸಹಕಾರ ನಮ್ಮ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.